ಯಾರೋ ಡೋಂಗಿ ನನ್ನ ಮಗ ಅವನೇನೋ ಪತ್ರಕರ್ತ ಅನ್ಬಿಟ್ಟು ಅವನು Kirik Keerthi. ಏಯ್ ನಿನ್ಗೆ ಹೇಳ್ತಾ ಇದೀನಾ? ಏ ಸಡೆ ಮಗನೇ, ನೀನ್ ಯಾವನ ಕೇಳಿದ್ದು ಪುಂಗಿ ಕೇಳಿದ್ದ ಊದಕ್ಕೆ ಡಾಕ್ಯುಮೆಂಟ್ ಇಟ್ಕೊಂಡು? ನೀನ್ ಯಾವನ ನೀನು ತೋಳಂಟಿ ನಾಯಕ ನೀನು ಉತ್ತರ ಕೊಡಕ್ಕೆ? ನೀನ್ ಯಾಕೆ ಕುಟ್ಕೋಸಿ? ನಿನ್ನ ಅವಶ್ಯಕತೆ ನಮ್ಗಿದ್ಯಾ? ಇಲ್ಲ. ಎಷ್ಟೊತ್ತಿನಿದ್ಯಾ ಎಂಜಿಲ್ ದುಡ್ಡು? ಏಯ್ Kirik Keerthi ಕಿತ್ತೋದ್ ನನ್ನ ಮಗನೇ, ಎಷ್ಟು ತಿಂದಿದ್ಯಾ ಎಂಜಿಲ್ ದುಡ್ಡು? ಯಾರ ಹತ್ರ ಇಸ್ಕೊಂಡಿದ್ಯಾ? ನಿನ್ನ ಅವಶ್ಯಕತೆ ನಮ್ಗಿದ್ಯಾ? ಹೋರಾಟಗಾರಿಗೆ ಇದೆಯಾ? ನಿನ್ ಜೀವಮಾನದಲ್ಲಿ ನಿನ್ ಯೋಗ್ತಿಗೆ ಯಾವ್ದಕ್ಕ ನಾವು ನ್ಯಾಯ ಕೊಡ್ಸಿ ಕನ್ನಡ ಶಾಲೆ ಹಾಕೊಂಡು ಹಿಂದಿ ಶಾಲೆ ಹಾಕೊಂಡು 10 ಜನದ ರೋಡಲ್ಲಿ ನಿಂತ್ಕೊಂಡು ಪೊಲೀಸ್ಗೆ ಏನ್ ತಿಳ್ಕೊಂಡು ನ್ಯಾಯ ಕೊಡ್ಸಿದ್ಯಾ ನೀನು? ಆ ಮಾಣಿಗೇಟ್ ನನ್ನ ಮಗನೇ, ರೂಮಲ್ಲಿ ಕುಂತ್ಕೊಂಡು ಮಾತಾಡೋದಲ್ಲ ನಿನಗೆ. ಅದು ನಿನ್ನ ಅಕ್ಕನ್ಗೋ ನಿನ್ನ ತಂಗಿಗೆ ಆಗಿರೋದೇ. ಏ ಕಿತ್ತೋದ್ ಕೀರ್ತಿ ನಿನ್ಗೆ ಹೇಳ್ತಾ ಇದೀನಿ, ನಿನ್ನ ಅಕ್ಕನ್ಗೋ ನಿನ್ನ ತಂಗಿಗೋ ಈ ರೀತಿ ಆಗಿ ಯಾರೋ ಮಾಡಿ ತಪ್ಪು ಯಾರೋ ಅಮಾಯಕರ ಮೇಲೆ ಹಾಕಿ ನಿನಗೆ ಗೊತ್ತಿದ್ದು ನೀನ್ ಧ್ವನಿ ಎತ್ತದಿಲ್ಲೇನೋ ನೀನು? ಆ ಇಲ್ಲಿ ಕರ್ನಾಟಕದಲ್ಲಿ ಇದವರೆಗೂ ಯಾರನ್ನು ಸ್ಥಳದ ಬಗ್ಗೆ ಆಗಲಿ ದೇವಸ್ಥಾನದ ಬಗ್ಗೆ ಎತ್ತಿಲ್ಲ. ನೀನು ಮೈ ಮೇಲೆ ಹೇಳ್ಕೊಂತ ಇದೀಯ. ನಿನಗೆ ಹೂಕೊಂಬಿಟ್ಟಿದೀವಿ ನೀನು, ಲೆಕ್ಕಕ್ಕಿಲ್ಲ ನೀನು. ನೀನೇನಂದ್ರೆ ಮೈ ಮೇಲೆ ಹೇಳ್ಕೊಂತ ಇದೀಯ ನೀನು. ನನ್ನ ಮಗನೇ, ನಿನ್ಗೂ ತೊಂದರೆ ಆಗಿರೋ ಗೊತ್ತಾಗಿರೋದು. ಯಾಕೆ ನನ್ನ ಮಗ ನಿನ್ಗೆ ನಾನು ಭಾಳ ಕೇಳ್ತಿಲ್ಲ, ನಿನ್ ಹೇಳ್ತೀಯ ನನಗೂ ಗೊತ್ತು ಆಯ್ತಾ? ಆಮಿಕೊಂಡು ನೀನ್ ಇರು, ನಿನ್ನಂತ ಕ್ಲಾರಿಫಿಕೇಶನ್ ನಮ್ಗೆ ಬೇಕಾಗಿಲ್ಲ ಕಣ. ಏ ಜಿಟ್ಟು, ನಿನ್ನ ಅವಶ್ಯಕತೆ ನಮ್ಗೆ ಬೇಕಾಗಿಲ್ಲ. ಪುಂಗಿ ಓದೋದು, ಪೇಪರ್ ತಿಸೋದು, ಫಸ್ಟು ನಿಂದು ನೀನ್ ತೊಳ್ಕೊ. ನಿಂದೇ ಊರ್ ಬಾಗ್ಲಾಗೈತೆ, ಊರ್ಗೆಲ್ಲ ಗೊತ್ತು ನಿಂದು, ನಿನ್ ಯೋಗ್ತಿ ಏನನ್ಬಿಟ್ಟು ಆಯ್ತಾ? ಇರೋ ಬರೋ ಮರ್ಯಾದೆನ ಕಳ್ಕೊಂತ ಇದೆಯಾ ತಲೆ ಹಾಕ್ಬಿಟ್ಟು. ಯಾವನ ನಿನ್ಗೊಂದು ಆ ಕಮೆಂಟ್ ನೋಡ್ರೆ ನನ್ನ ನಿನ್ಗೆ ಗೊತ್ತಾಗಬೇಕು, ನಿನ್ ಗೋಲಿಗಳು ನೀನೇ ಇಸ್ಕೊಬೇಕು. ಥೋ ನನ್ನ ಮಗನೇ, ಮಾನ ಮರ್ಯಾದೆಲಿ ಕಲ್ತ್ಕೋ ಸ್ವಲ್ಪ. ಯಾರ ಮನೆ ಹೆಣ್ಮಕ್ಳಿಗೆ ನೋವಾದ್ರೂ ಧ್ವನಿ ಕೊಡೋದು ನೋಡು. ನೀನು ಡೈವರ್ಟ್ ಮಾಡಕ್ ಹೋಗ್ಬೇಡ. ನಾವು ಹಿಂದೂಗಳೇ. ನಾನು ಮಾಡಿರೋ ಹೋರಾಟದಲ್ಲಿ ನೀನು 5% ಮಾಡಲ್ಲ ನೀನು ಇನ್ನು ಜುಟ್ಟು. ನೀನು ಒಂದ್ ದಿವಸ ನೀನು ಹೋರಾಟ ಮಾಡಿದ್ ನೋಡಿಲ್ಲ, ನೀನೇ ಕೊಟ್ಬಿಡ್ತೆ ಕ್ಲಾರಿಫಿಕೇಶನ್. ಆ ಯೋಗ್ಯತೆ ಐತೆನಾ ನಿನಗೆ? ನೀನ್ ಮಾತಾಡ್ ತೂಕ ಐತೆನಾ? ಆ ಯಾಕ ಬದ್ದಿ ಬಂದು ಇಕ್ಸ್ಕೊಂತೀನಿ ಮತ್ತೆ ತಗಡ್ ನನ್ ಮಾಡಿದ್ದಂಗಿದ್ಯಾ ನೀನು. ನೀನು ಉಟ್ಕೋ, ನೀನು ಮಾತಾಡೋದಕ್ಕೂ ನನ್ನ ಮಗ ಶ್ರೀರಾಮಚಂದ್ರ ಥರ ಮಾತಾಡ್ತೀಯ. ಆ ಬಾಯಿ ಬಿಟ್ರೆ ಎಲ್ಲ ಸುಳ್ಳೆ. ನಿಜ ಹೇಳಲಿ, ಆ ನಿಜ ಹೇಳು. ಕಂಡರ್ ಮನೆ ಹೆಣ್ಮಕ್ಳು ನಿಮ್ಗೆ ಅಷ್ಟು ಉದಾಸೀನ ನೀನು? ಹೆಣ್ಮಕ್ಳ ಮೇಲೆ ಯಾರಾದ್ರು ಧ್ವನಿ ಎತ್ತಬಾರ್ದಾ? ಆ ಬರ್ಕೊಟ್ಟಿದ್ದೀವೇನ ನಿನಗೆ? ಆ ಹೇಳ್ಕೊಂತ ಅಲ್ಲೇನೋ ಮಾತಾಡೋ ಹೇಳ್ಕೊಂತೀಯ ಮೈ ಮೇಲೆ. ಮನ್ಗೇಟ್ ನನ್ನ ಮಗನೇ, ಏನ್ ಪ್ರಚಾರ ಪ್ರಿಯ ಇದ್ದಂಗಿದ್ಯಾ ನೀನು? ಲೈಮ್ ಲೈಟ್ ಬರಕ್ ಹೇಳ್ಕೊಂಡಿದ್ಯಾ? ಆ ಸಮೀರ್ ನೋಡಿ ಹಿಂಗ ಹುಡ್ಕೊಂಬಿಟ್ಟೆ ಹಂಗೆ. ಅವನು ಮಾಡ್ದ ಬೇಡ, ಅವ್ನು ಸರಿಯಿಲ್ಲ ಬಿಡ, ಸಮೀರ್ ಸರಿಯಿಲ್ಲ. ಓದಣ್ಣ, ಓದಲ್ ಕೈ ಜೋಸ್ತ ಅತ್ಯಾಚಾರ ಆಗಿರ್ತಾನೆ, ಅವ್ರು ಎಲ್ಲರೂ ಅವ್ರ ಮನೆಯವರು ಅವರೆಲ್ಲ ಸ್ಥಳೀಯರೆಲ್ಲ ಇಲ್ಲ ಅಂತ ಇರ್ತಾನೆ ಅಲ್ವಾ? ಕೇಳೋ, ಎರಡು ಕಡೆ ಮಾತಾಡ್ಬೇಕು ಪತ್ರಿಕರ್ತ ಅಂದ್ರೆ ನೀನು. ಜಿಟ್ಟು ನನ್ನ ಮಗ ಒಂದ್ ಸೈಡಾಗಿ ಮಾತಾಡ್ತಾ ಇದೀಯ ನೀನು. ಹಂಗಂದ್ರೆ ಹೆಣ್ಮಗುಗೆ ಅತ್ಯಾಚಾರ ಆಗಿರ್ತ ಬೆಲೆ ಇಲ್ವಾ? ಅದ್ ಪರ ಧ್ವನಿ ಎತ್ತಬಾರ್ದ ಯಾರೂನು? ಧ್ವನಿ ಎತ್ತೋರೆಲ್ಲ ಇದಾಗತ್ತಲ್ಲ. ಅವನೇನೋ ಮುಸ್ಲಿಮ್ ಅನ್ಬಿಡ, ನಾನು ಹಿಂದೂ ತಾನೇ ಹೇಳ್ತಾ ಇದೀನಿ ತಾನೇ, ತನಿಖೆ ಆಗ್ಬೇಕು, ಮರು ತನಿಖೆ ಆಗ್ಬೇಕು. ಆ ತಾಯಿಯವರು ಅಳ್ತವ್ರೆ, ಅವ್ರ ಮನೆಯವರು, ಜವಾಬ್ದಾರಿ ಇಲ್ವೇನ ಯುವಕರಿಗೆ? ಏಯ್ ಗೊತ್ತಾಗಲ್ವೇನ ನಿನಗೆ? ಇಂಥ ಬಾಳ್ ಬಾಳ್ತಿಯಲ್ಲ ನೀನು, ಇಡಿಯೇಟ್ ನನ್ನ ಮಗನೇ. ಇದ್ಮೇಲೆ ಬುದ್ಧಿ ಕಳಿ, ಇಂಥ ಬ್ಯಾಡ ವಿಷಯಕ್ಕೆ ತಲೆ ಹಾಕ್ಬೇಡ. ನಿನ್ ಕೆಲಸ ಐತೆ ಅದು ನೋಡು. ಅದ್ಯಾನ ನೀನು ಇನ್ನೊಮ್ಮೆ ಕುತ್ಕೊಂಡು ಸೋಫಾಗಳ ಮೇಲೆ ಕುತ್ಕೊಂಡು ಮಾತಾಡ್ತೀವಲ್ಲ, ಆ ಕೆಲಸ ಮಾಡು. ಯಾರನ್ನ ಖಾಲಿ ಎಳೆಯಕ್ಕೆ ಇಂಥ ಸೂಕ್ಷ್ಮದ ವಿಚಾರಕ್ಕೆಲ್ಲ ತಲೆ ಹಾಕ್ಬೇಡ. ಇನ್ನು ನೀನು ಎಳ್ಸು, ಬುದ್ಧಿವಾದ ಬುದ್ಧಿ ಗಿದ್ದಿ ಏನಿಲ್ಲ, ನೀನು ಎಳ್ಸು, ಹಾಕ್ಬೇಕಾದ್ರೆ ತಲೆ ಹಾಕು. ಒಬ್ರು ನೊಂದಿರೋ ಒಂದು ಸಾವಪ್ಪಿರೋ ಅಂತ ಮನೆಯಲ್ಲಿ ನೀನು ಇಂಥ ಕೃತ್ಯ ನಡೆದಕ್ಕೆ ಹೋರಾಟಗಳು ಮಾಡ್ತಾ ಇರೋ ಮೇಲೆ ಮಾತಾಡಕ್ ಹೋಗ್ಬೇಡ ಕಣ. ನಿನ್ನೆ ತಿರೋದು ಒಂದು ತಾಯಿ, ನಿನ್ ಜೊತೆಗಿರೋನು ಅಕ್ಕ ತಂಗಿ ಜೊತೆಗೆ ಬೆಳೆದಿದ್ಯಾ, ನಿಮ್ಮ ಮನ್ಯಾಗ ಆಗಿರೋ ನಿನ್ ಕಣ್ ಚುಚ್ಚಿರೋದು, ಅವಾಗ ಅಮ್ಕೊಂಡಿರ್ತಾ ಇದ್ದೆ. ಯಾರೋ ಮನೆ ಹೆಣ್ಮಕ್ಳಲ್ಲ ಅದು. ಬಡವ್ರಿಗೊಂದು ನ್ಯಾಯ, ಸಾಹುಕಾರ ನ್ಯಾಯ. ಸಾಹುಕಾರದೇನ ಆಗ್ಬಿಟ್ಟು ದೊಡ್ಡದಾಗಿ ನೋಡ್ಸ್ತೀವ. ಪಾಪ ಬಡವ್ರ ಮನೆ ಹೆಣ್ಮಕ್ಳಲ್ಲ, ನಿಮ್ಗೆ ಉದಾಸೀನ ನನ್ನ ಮಕ್ಕಳು, ನಿಮ್ಗೆ ನಾಚಿಕೆಟ್ ನನ್ನ ಮಕ್ಳ. ನೀವೊಂದು ತಾಯಿ ಹೊಟ್ಟೆಯಿಂದ ಹುಟ್ಟು ಬಂದಿದ್ಯಾ, ತೂಕಂಗ್ ಮಾತಾಡು. ಹೆಣ್ಮಗು ಅನ್ನೋದು ಈ ನಾಡಿನಲ್ಲಿ ಭುವನೇಶ್ವರಿ ತಾಯಿಗೆ ಹೋಲಿಸಿ ಪ್ರತಿಯೊಂದು ತಾಯಿಗೆ ಗೌರವ ಕೊಡೋದ್ ಕಲಿ. ಏನೋ ನನ್ನ ಮಗ ದೊಡ್ಡ ಹಿಂದೆ ಹೋರಾಟಗಾರ, ನಾವೆಲ್ಲೂ ನೋಡಿಲ್ಲ ನನ್ನ ಮಗ ನೀನು ಹೋರಾಟಗಾರ ಅಂದ್ರೆ. ಮುಚ್ಕೊಂಡು ನಿನ್ ಕೆಲಸನ ಅದ್ ನೋಡು. ನೀನ್ ಯಾವನ್ನ ಇಲ್ಲಿ ಪ್ಲಸ್ ಬೇಡ ಮೈನಸ್ ಬೇಡ, ನೀನ್ ಯಾರು ಏನಪ್ಪ ಪ್ರವಚನ ಕೊಡಕ್ ಹೋಗ್ಬೇಡ ನೀನು. ನಿನ್ ಕೆಲಸ ನಾನು ನೋಡು, ನಿಂದೇ ಊರು ಬಾಗ್ಲಾಗೈತೆ. ಬಿಡಿ ಸರ್ ಅವನ ಬಗ್ಗೆ ಏನೋ ಜುಟ್ಟದು. ಸೌಜನ್ಯ ಪರ, ಯಾಕಂದ್ರೆ ನಾವು ಹೋರಾಟಗಾರರಾಗಿರೋದ್ರಿಂದ ಯಾವ ಹೆಣ್ಮಗುಗೆ ಅನ್ಯಾಯ ಆಗುತ್ತೋ ಆ ಪರ ನಿಂತ್ಕೊಳ್ಳೋಂಥ ಪ್ರತಿಯೊಬ್ಬ ಯುವಕರ ಧರ್ಮ. ಅದೇ ರೀತಿ ಸೌಜನ್ಯ ಪರ ನಿಂತಿದ್ದೀವಿ. ಯಾವುದೋ 13 ವರ್ಷದ ಪ್ರಕರಣ ನೆನೆ ಮೊನ್ನೆ ಏನು ಹೋರಾಟ ಆಗ್ತಾ ಇಲ್ಲ. ಆ ಭಾಗದಲ್ಲಿ ಸುಮಾರು 13 ವರ್ಷದಿಂದ ನಿರಂತರವಾಗಿ ಹೋರಾಟಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇವತ್ತುವರೆಗೂ ನ್ಯಾಯ ಸಿಕ್ಕಿಲ್ಲ. ಏನೋ ಸಮೀರ್ ಅನ್ನೋ ವ್ಯಕ್ತಿ ಧ್ವನಿ ಎತ್ತಿದ ಮಟ್ಟಕ್ಕೆ ಸೌಜನ್ಯದಲ್ಲ, ಸೌಜನ್ಯದ ಹಿಂದೆನೂ ಆ ಭಾಗದಲ್ಲಿ ಹಿರಿಯ ಹೋರಾಟಗಾರರು ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೋರಾಟಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಪರ ವಿರೋಧ ನೀವು ಏನೇ ಮಾಡಿದ್ರು ನಾವು ಇರೋದು ಜನಸಾಮಾನ್ಯರ ನಡುವೆ ಪರ ವಿರೋಧ ಇದ್ದೇ ಇರುತ್ತೆ. ನೀವು ಒಳ್ಳೇದು ಮಾತಾಡೋನು ಜನ ಆಡ್ಕೊಂತಾರೆ, ಕೆಟ್ಟದ್ ಮಾತಾಡೋನು ಆಡ್ಕೊಂತಾರೆ. ಅದಕ್ಕೆ ನಾವು ಜನಗಳಿಗೋಸ್ಕರ ನಾವು ತೀರ್ಮಾನ ಮಾಡೋಕ್ಕಲ್ಲ. ನಾವು ಭಗವಂತನ ನೆನ್ಸ್ಕೊಂಡು ನಾವು ಏನು ಮಾಡ್ಬೇಕೋ ಒಳ್ಳೆತನ ಅದನ್ನ ಮಾಡ್ಬೇಕು ಹೊರತು ಬೇರೆ ಯಾವುದೇ ರೀತಿ ಅವ್ರೇನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ ಅಂತಲ್ಲ. ಏನೇ ಅನ್ಕೊಂಡ್ರು ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ, ಅದು ತಪ್ಪು. ಅದು ಯಾರು ಆ ಪ್ರಕರಣದಲ್ಲಿ ಅವರು ಅವನ ಆಚೆ ಬರಲಿ ಅನ್ನೋದು 13 ವರ್ಷ 14 ವರ್ಷದಿಂದ ಕೂಗಿದೆ, ನಿರಂತರ ನಡ್ಕೊಂಡ್ ಬರ್ತಿದೆ. ಅದರಲ್ಲೇನು ಎರಡು ಮಾತಿಲ್ಲ. ಇನ್ನೊಂದೇ ಹೆಣ್ಮಗು ಪರವಾಗಿ ಏನು ತೀರೋಗಿದ್ದಲ್ಲ ಹೆಣ್ಮಗು ಪರವಾಗಿ ನಾವು ನಿಂತ್ಕೊಂತೀವಿ ನಿರಂತರವಾಗಿ ಹೋರಾಟಕ್ಕೆ. ಪ್ರತಿಯೊಂದು ಅವ್ರ ಜೊತೆಗೆ ನಾವು ಧ್ವನಿಗೂಡಿಸೋದು ತಪ್ಪೇನಿದೆ ಹೇಳಿ?
ಸರ್, ಕೆಲವರು ಧರ್ಮವನ್ನ ಇದಕ್ಕೆ ಅಂಟಿಸ್ತಾವ್ರೆ. ಅಂದ್ರೆ ಧರ್ಮದ ಬಗ್ಗೆ ಮಾತಾಡ್ತಾವನೆ, ಅವ್ನು ಮುಸ್ಲಿಂ ಧರ್ಮದವನು, ಅವನಿಗೆ ನಮ್ಮ ಧರ್ಮದ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ಅಂತ ಕೆಲವರು ಹೇಳ್ತಾರೆ.
ಇಲ್ಲ, ಇವಾಗ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಇದು 13 ವರ್ಷದ ಹೋರಾಟ ನಡ್ಕೊಂಡ್ ಬರ್ತಿದೆ. ಸಮೀರು ಹೇಳಿ ಸೌಜನ್ಯ ಪ್ರಕರಣ ಬೆಳಕಕ್ಕೆ ಏನು ಬಂದಿಲ್ಲ, ಇದು ತಿಳ್ಕೊಳ್ಳಿ ಫಸ್ಟು. ಏನ ಆ ಜಾಗ ಸ್ಥಳ ಏನಿದೆ ಅವತ್ತಿನಿಂದ ಇವತ್ತವರೆಗೂ ಹೋರಾಟಗಳು ನಿರಂತರವಾಗಿ ಅವ್ರ ತಾಯಿ, ಅವ್ರ ಕುಟುಂಬಸ್ಥರು, ಹಿಂದೂ ಪರ ಸಂಘಟನೆ ಅವ್ರ ಜೊತೆಗೆ ಇದ್ಕೊಂಡು ಹೋರಾಟಗಳು ನಡ್ಕೊಂಡ್ ಬರ್ತಿದೆ. ನೆನ್ಮನೆ ಸಮೀರ್ ಬಂದೇಟ್ಗೆ ಸಮೀರಿಂದ ಏನಿದು ಪ್ರಕರಣ ಏನ್ ಬೆಳಕಕ್ಕೆ ಬಂದಿಲ್ಲ, ಅದನ್ನ ತಿಳ್ಕೊಬೇಕು. ಯಾರು ಮೊದಲೆಲ್ಲ ಹೋರಾಟ ಮಾಡಿದ್ದಾರೆ? ಸಮೀರ್ ಸ್ನೇಹಿತರನ್ನ ಮಾಡಿದಾರ? ಇಲ್ಲ. ಮಾಡಿರೋದು ಯಾರು? ಹಿಂದೂ ಪರ ಹೋರಾಟಗಾರಗಳೆಲ್ಲ ಸೇರಿ ಆ ಸೌಜನ್ಯ ತಾಯಿಗೆ ಒಂದು ಧೈರ್ಯ ಕೊಟ್ಟು ಹೋರಾಟಗಳು ಮಾಡ್ಕೊಂಡು ನಿರಂತರ ಹೋರಾಟ ಮಾಡ್ಕೊಂಡು. ಸಮೀರ್ಗೂ ಇದಕ್ಕೇನು ಸಂಬಂಧ? ನಿನ್ನೆ ವಿಡಿಯೋ ಮಾಡಿರ್ಬೋದು, ಏನು ಗಮನ ಸೆಳೆದಿರ್ಬೋದು, ರಾಜ್ಯ ಮತ್ತು ರಾಜ್ಯ ವ್ಯಾಪ್ತಿ ಹೊರ ರಾಜ್ಯಗಳಿಗೆಲ್ಲ ಮಾಹಿತಿ ತಿಳಿದಿದೆ ಯೂಟ್ಯೂಬ್ ಇಂದ ಇರ್ಬೋದು. ಆದ್ರೆ ಪ್ರಕರಣ ಈ 13 ವರ್ಷ ಹೋರಾಟಗಳು ಅವ್ರ ಕುಟುಂಬಸ್ಥರು ಮಾಡ್ಕೊಂಡ್ ಬರ್ತಿದ್ದಾರೆ. ಇವತ್ತು ಅವ್ನು ಧ್ವನಿಯಾಗಿದ್ದಾರೆ, ಇನ್ನೂ ಒಂದಷ್ಟು ಜನಕ್ಕೆ ಮುಟ್ಟಿದೆ. ಅದು ಬಿಟ್ಟರೆ ಇನ್ನೇನಿಲ್ಲ ಇದ್ರಲ್ಲಿ ಹೇಳಿ. ಅಪರಾಧಿ ಅಂತಿದೆ, ಪ್ರತಿಯೊಂದು ಜಾಗದಲ್ಲೂ ನಡೀತಾ ಇರ್ತವೆ ಇಂಥದ್ದು. ಕೃತ್ಯ ನಡೆದಾಗ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಬೇಕು, ಅವನ ಪೊಲೀಸ್ ಸೆರೆ ಬಡಿತಾರೆ, ಕೋರ್ಟಲ್ಲಿ ಶಿಕ್ಷೆ ಆಗುತ್ತೆ. ಆದ್ರೆ ಸೌಜನ್ಯ ವಿಷಯದಲ್ಲಿ ಅವನು ತಪ್ಪಿಸ್ತಾರಲ್ಲ, ಇನ್ಯಾರೋ ಮಾಡಿದ್ದಾರೆ, ಯಾರೋ ಪ್ರಭಾವಿ ಅಂತ ಆಚೆಗೆ ಬರ್ಲಿ ಅಂತ 13 ವರ್ಷದಿಂದ ನಡ್ಕೊಂಡ್ ಬಂದಿದೆ. ಇದರಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲ ಬರಲ್ಲ. ಒಂದ್ ಹೆಣ್ಣು ಮಗು, ಇವಾಗ ನಾವು ಬಂದಿದೀವಿ, ಇನ್ನೊಬ್ರು ಮಾಡಿದ್ದಾರೆ, 13 ವರ್ಷ ಹೋರಾಟ ಮಾಡಿದ್ರೆ ಜಾತಿ ಮತ ಎಲ್ಲ ದಾಟಿ ಬಂದಿರ್ಬೇಕು. ನಮ್ಮ ನಾಡಿನಲ್ಲಿ ಹುಟ್ಟಿರೋಂಥ ಹೆಣ್ಣು ಮಗುಗೆ ತೊಂದರೆ ಆಗಿದೆ, ಸಾವನ್ನಪ್ಪಿದ್ದಾರೆ ಅನ್ನೋದ್ರಿಂದ ಅಲ್ಲಿ ಜಾತಿ ಧರ್ಮ ಎಲ್ಲ ಬರಲ್ಲ ರೀ. ಸೌಜನ್ಯ ಯಾರ್ರಿ? ಹಿಂದೂ ತಾನೇ ರೀ. ಇವಾಗ ಏನಾಗಿದೆ ಅದನ್ನೆಲ್ಲ ಆಚೆ ಬರ್ಬೇಕಲ್ಲ. ಈಗೇನೋ ಜಾತಿ ಮತ ಅನ್ಬಿಟ್ರೆ ಇವತ್ತು ಯಾರು ದೂಷಣೆ ಮಾಡ್ತಾ ಇಲ್ಲ. ಅಲ್ಲಿನ ಸ್ಥಳ ಆಗಿರ್ಬೋದು, ದೇವರ ಹೆಸರಿಗೆ ಯಾರು ಕಳಂಕ ತರ್ತಾ ಇಲ್ಲ. ಅಲ್ಲಿ ಏನ್ ಇಂಥ ಕೃತ್ಯ ಮಾಡಿರೋನು ಅಂತ ಕಳಂಕ ಹೊತ್ತಿರೋನು ಆಚೆ ಬಯಲಿಗೆ ಬರ್ಲಿ ಅಂದ್ಬಿಟ್ಟು ಹೋರಾಟ ಮಾಡ್ತಾರೆ. ಹೋರಾಟ ಮಾಡೋದು ಜನಸಾಮಾನ್ಯರ ಹಕ್ಕು, ಜನಸಾಮಾನ್ಯರ ಹಕ್ಕು, ಅದ್ರಲ್ಲಿ ಎರಡು ಮಾತಿಲ್ಲ. ನಾವು ಹೋರಾಟ ಮಾಡ್ಬೋದು. ಹೋರಾಟ ಏನಕ್ಕೆ ಮಾಡ್ತೀವಿ ಅಂದ್ರೆ ಸರ್ಕಾರಕ್ಕೆ ಗಮನಕ್ಕೆ ಬರ್ಲಿ ಅಂತ ಹೋರಾಟ ಮಾಡ್ತೀವಿ. ಹೋರಾಟ ಮಾಡ್ಬೇಕಂದ್ರೆ ಗಮನಕ್ಕೆ ತಗೊಂಡು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ, ಇದಕ್ಕೆ ಇವ್ರು ಮಾಡಿಲ್ಲ ಅಂದ್ಮೇಲೆ ಇನ್ ಯಾರು ಮಾಡಿಲ್ಲ ಅಂತ ತನಿಖೆ ಅವ್ರು ಮಾಡ್ಬೇಕು ಹೊರತು ನಮ್ಮ ಕೈಯಲ್ಲಿಲ್ಲ. ಧ್ವನಿ ಕರ್ನಾಟಕದಲ್ಲಿ ಪ್ರತಿಯೊಬ್ರು ಧ್ವನಿ ಎತ್ಬೋದು. ಕನ್ನಡಿಗರು ಆ ಎಮ್ಮ ಯಾವ ಸೌಜನ್ಯ ಕನ್ನಡ ತಾಯಿ ಮಡ್ಲಲ್ಲಿ ಹುಟ್ಟಿ ಬೆಳೆದಿರೋದು. ಸಾವನ್ನಪ್ಪಿರೋ ಪ್ರತಿಯೊಬ್ರು ಅದನ್ನ ಕೇಳುವಂಥದ್ದು ನೈತಿಕತೆ ಕೇಳ್ತಾರೆ. ಅದಕ್ಕೇನಕ್ಕೆ ಜನ್ಮದ ಇದು ಧರ್ಮ ಅಂಥದ್ದು ಲೇಪನ ಮಾಡೋಂಥದ್ದು ಏನಿದೆ, ತಪ್ಪಾಗುತ್ತೆ.
ಕೆಲವರು ಮಾತಾಡ್ತಾ ಇದ್ದಾರೆ ಸರ್, ಅಂತವ್ರಿಗೆ ಏನ್ ಹೇಳ್ತೀರಾ?
ಕೆಲವು ಇದಾನೆ.